ಕಲಬುರಗಿಯ ಜಿಮ್ಸ್ನಲ್ಲಿ ನಡೆದಿರುವ ಅವ್ಯವಹಾರ ಖಂಡಿಸಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ gims ಎದುರು ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅರ್ಹ ಇಲ್ಲದ ಡಾಕ್ಟರ್ ಉಮೇಶ್ ಅವರಿಗೆ gims ನಿರ್ದೇಶಕ ಹುದ್ದೆ ಮತ್ತು ಪ್ರಾಂಶುಪಾಲರ ಹುದ್ದೆ ನೀಡಿದ್ದು, ಕೂಡಲೇ ಅವರನ್ನು ವಜಾ ಮಾಡಿ ಅರ್ಹತೆ ಇರುವ ಐದು ವೈದ್ಯರಲ್ಲಿ ಒಬ್ಬರನ್ನು ಆಯ್ಕೆ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಕೂಡಲೇ ನಿರ್ದೇಶಕ ಹುದ್ದೆಯಿಂದ ಡಾಕ್ಟರ್ ಉಮೇಶ್ ಎಸ್ಆರ್ ಅವರನ್ನ ಮತ್ತು ಡಾಕ್ಟರ್ ಅಜಯ್ ಕುಮಾರ್ ಪ್ರಾಂಶುಪಾಲರನ್ನ ವಜಾಗೊಳಿಸಿ ಅರ್ಹತೆ ಇರುವ ಅಭ್ಯರ್ಥಿಗಳನ್ನ ಅಧಿಸೂಚನೆಯ ಮುಖಾಂತರ ನೇಮಕ ಮಾಡಿ ಜಿಮ್ಸ್ನಲ್ಲಿ ನಡೆದಿರುವ ಅಕ್ರಮ ನೇಮಕಾತಿಗಳು, ಆಸ್ಪತ್ರೆಗಳ ವಸ್ತುಗಳ ಖರೀದಿಯಲ್ಲಿ ಭಾರೀ ಭ್ರಷ್ಟಾಚಾರ, ಅರ್ಹತೆ ಇಲ್ಲದವರಿಗೆ ನಿರ್ದೇಶಕ ಮತ್ತು ಪ್ರಾಂಶುಪಾಲರ ಪ್ರಭಾರ ಹುದ್ದೆಯನ್ನು ನೀಡಿರುವ ಬಗ್ಗೆ ಉನ್ನತ ಮಟ್ಟದ ಸಿಬಿಐ ತನಿಖೆ ಬಗ್ಗೆ ಉನ್ನತ ಮಟ್ಟದ ತನಿಖೆ ಮಾಡಬೇಕೆಂದು ಒತ್ತಾಯಿಸಿ ಬೃಹತ್ ಹೋರಾಟದ ಮೂಲಕ ಒತ್ತಾಯಿಸಿದರು. ಇದು Target Truth, ಭ್ರಷ್ಟಾಚಾರದ ಬೆನ್ನು ಹತ್ತಿ. ನಮಸ್ಕಾರ.
ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ gims ಕಾಲೇಜು ಮುಂಭಾಗದಲ್ಲಿ ಇವತ್ತು ಜಿಮ್ಸ್ನಲ್ಲಿ ನಡ್ತಕ್ಕಂಥ ಅಕ್ರಮ ಮತ್ತು ಒಂದು ನೇಮಕಾತಿಯ ಏನಪ್ಪ ಅಂದ್ರೆ ಇವತ್ತು ನಾವು ನಾವು ಹೋರಾಟ ಮುಖಾಂತರ ಇವತ್ತು ಧರಣಿ ಮಾಡ್ತಾ ಇದ್ದೇವೆ. ಇವತ್ತು gims ನಿರ್ದೇಶಕರ ಆದಂಥ ಉಮೇಶ್ ಅವರು ಯಾವುದೇ ಒಂದು ಎಲಿಜಿಬಲ್ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗೆ ಏನಪ್ಪ ಅಂದ್ರೆ ನಿರ್ದೇಶಕರ ಆಯ್ಕೆ ಮಾಡಿದ್ದಾರೆ. ಇದು ಪ ಖಂಡನೀಯ. ಇವತ್ತು ಕೋರ್ಟ್ ಆದೇಶ ಆದರೂ ಕೂಡ ಕೋರ್ಟಿಗೆ ಬೆಲೆ ಕೊಡಲಾರ್ದೆ ಇವತ್ತು M C I Medical Counselling of India ಆದರೂ ಕೂಡ ಗೈಡ್ಲೈನ್ಸ್ ಪ್ರಕಾರ ಕೂಡ ಬಂದರೂ ಕೂಡ ಯಾವುದೇ ಒಂದು ಏನಪ್ಪ ಅಂದ್ರೆ ಅದಕ್ಕೆ ರಾಜಾರೋಷವಾಗಿ ಅದಕ್ಕೆ ಕಿಮ್ಮತ್ತು ಕೊಡಲಾರ್ದಂಗೆ ಏನಪ್ಪ ಅಂದ್ರೆ ನಿರ್ದೇಶಕರು ಮತ್ತು ಮುಂದುವರಿತಾ ಇದ್ದಾರೆ. ಕೂಡಲೇ ಉಮೇಶ್ ಅವರನ್ನು ನಿರ್ದೇಶಕರಿಂದ ವಜಾ ಮಾಡಬೇಕು. ಮತ್ತು ಇಲ್ಲಿ ಸ್ಟೋರ್ ಕೀಪರ್ ಆದಂಥ ವಿವೇಕ್ ಅವರಿಗೆ ಇನ್ನು ಇಪ್ಪತ್ತ ಮೂರನೆಯ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಚುನಾವಣಾ ಅಧಿಕಾರಿಗಳು ಅವನಿಗೇನಪ್ಪ ಅಂದ್ರೆ ವಜಾ ಮಾಡಿದ್ದಾರೆ. ವಜಾ ಮಾಡಿದ್ರು ಕೂಡ ಇವತ್ತು ಉಮೇಶ್ ಅವರು ಏನಪ್ಪ ಅಂದರೆ ಅವನಿಗೆ ಆಪ್ತ ಸಹಾಯಕನಾಗಿ ಮತ್ತೇನಪ್ಪ ಮರು ನೇಮಕ ಮಾಡಿದ್ದಾರೆ. ಅವನಿಗೂ ಕೂಡ ವಜಾ ಮಾಡಬೇಕು ಮತ್ತು ಅವನ ಮೇಲೆ ಒಂದು ಸಂಬಂಧಪಟ್ಟ ಠಾಣೆಯಲ್ಲಿ ಕೇಸ್ ದಾಖಲೆ ಮಾಡಬೇಕು. ಮತ್ತು ಇಲ್ಲಿ ಜಿಮ್ಸ್ನಲ್ಲಿ ಒಂದು ಅಕ್ರಮ ನಡೀತಾ ಇದೆ. ಏನಪ್ಪ ಅಂತಂದರೆ ಒಂದು ಒಂದು ಖರೀದಿ ಅಕ್ರಮದಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಪಿಪ್ ಕಿಟ್ ಹಗರಣೆ ಆಗಿರ್ಬೋದು, ಒಂದು ಒಳಗೆ ನಡೀತಕ್ಕಂಥ ಒಂದು ನೇಮಕಾತಿ ಹಗರಣೆ ಆಗಿರ್ಬೋದು, ಸಂಪೂರ್ಣ ಸಿ ಬಿ ಐ ತನಿಖೆ ಆಗಬೇಕು. ಇಲ್ಲಿ ಸಂಬಂಧಪಟ್ಟ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರ ತವರಲ್ಲೇ ಈ ರೀತಿ ಈ ಥರ ನಡೆದರೆ ಮುಂದಿನ ಜಿಲ್ಲೆಗಳಲ್ಲಿ ಯಾವ ಥರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಎಂಟು ದಿನದಲ್ಲಿ ಇದ್ರ ಬಗ್ಗೆ ಏನಾದರೂ ತನಿಖೆ ವಹಿಸಲಿಲ್ಲ ಅಂತಂದರೆ, ಕ್ರಮ ಕೈಗೊಳ್ಳದಿದ್ದರೆ ಮತ್ತು ಉಗ್ರವಾಗಿ ಹೋರಾಟ ಮಾಡ್ತೀವಂತ ಈ ಮುಖಾಂತರ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸರ್, ಭ್ರಷ್ಟಾಚಾರಪ್ಪ ಅಂದ್ರೆ ನಾವು ಸಂಪೂರ್ಣವಾಗಿ ಎಲ್ಲೆಲ್ಲ ಮಾಹಿತಿಗಳು ಕನೆಕ್ಟ್ ಮಾಡಿದ್ದೀವಿ ಸರ್. ಒಂದು ಹದಿನೈದು ದಿನ ಹಿಂದ್ಗಡೆ ಪ್ರೆಸ್ ಮೀಟ್ ಮುಖಾಂತರ ನಾವು ಸಂಪೂರ್ಣ ದಾಖಲಾತಿ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಕೋರ್ಟ್ನಲ್ಲಿ ಜಡ್ಜ್ ಆದೇಶ ಮಾಡಿದರೂ ಕೂಡ ಈಗ ನಾ ನಿರ್ದೇಶಕರು ಏನಪ್ಪ ಅಂದ್ರೆ ಇದಕ್ಕೆ ಅರ್ಹತೆ ಇಲ್ಲ, ಏನಪ್ಪ ಅಂದ್ರೆ ಸೀನಿಯರಿಟಿ ಮತ್ತು ಒಂದು ಏಜ್ ಪ್ರಕಾರ ಏನಪ್ಪ ಅಂದ್ರೆ ನಿರ್ದೇಶಕರು ಮಾಡ್ಬೇಕಂತ ಗೈಡ್ಲೈನ್ಸ್ ಕೊಟ್ಟರು ಕೂಡ ಇವತ್ತು ಶರಣ್ ಪ್ರಕಾಶ್ ಪಾಟೀಲ ಆತ್ಮೀಯ ಗೆಳೆಯ ಅವನು, ಉಮೇಶ್ ಅಂತ ಏನು ನಿರ್ದೇಶಕರಿದ್ದಾರೆ ಆತ್ಮೀಯ ಗೆಳೆಯ, ಅದು ಘಮಂಡಿನಿಂದ ಅದು ಗರ್ವನಿಂದ ಏನಪ್ಪ ಅಂದ್ರೆ ರಾಜಕೀಯ ಹಣ ಬಲದಿಂದ ಇವತ್ತೇನಪ್ಪ ಅಂದ್ರೆ ಸಂಪೂರ್ಣವಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾನೆ. ಯಾಕಂದ್ರೆ ಅವನಿಗೆ ಏನು ಬಾನಪ್ಪ ಅಂದರೆ ಹಿಂದಿರ್ತಕ್ಕಂಥ ನಿರ್ದೇಶಕಿ ಡಾಕ್ಟರ್ ಕವಿತಾ ಪಾಟೀಲ್ ಅವರು ಕೂಡ ಒಂದು ರಾಜಕೀಯ ಬಲದಿಂದ, ಹಣ ಬಲದಿಂದ, ಒಂದು ಸ್ವಾಮಿಗಳ ಬಲದಿಂದ ಯಾವುದೇ ಒಂದು ನಾವು ಮಾಹಿತಿಯಕ್ಕಾಗಿರ್ಬೋದು, ಒಂದು ಪತ್ರಿಕೆ ಮುಖಾಂತರ ಒಂದು ಕೇಸ್ ಕೊಟ್ಟರೆ ಕೂಡ ಲೋಕಾಯುಕ್ತಕ್ಕೆ ಹೋಗಿ ದುಡ್ಡು ಕೊಟ್ಟು ಮುಚ್ಚುವಂಥ ಕೆಲಸ ಕವಿತಾ ಪಾಟೀಲ್ ಅವರ ಮನೆಯವರು ಮಾಡಿದ್ದಾರೆ. ಇದು ಸಂಪೂರ್ಣ ನಮ್ಮಲ್ಲಿ ದಾಖಲಾತಿ ಸಮೇತ ಇದ್ದೀವಿ. ಇದು ಮೂರನೇ ಫ್ಲೋರ್ನಲ್ಲಿ ಇವತ್ತು ನೀವು ಹೋಗಿ ಚೆಕ್ ಮಾಡ್ಬೋದು, ನೀವು ಮೀಡಿಯಾದವರು ಆಗಿರ್ಬೋದು, ಪತ್ರಿಕಾದವರು ಆಗ್ಬೋದು. ಮೂರನೇ ಫ್ಲೋರ್ನಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಭಾಳಷ್ಟು ಜನ ಸತ್ತೋಗಿದ್ದಾರೆ. ಕೋ ಕಿಟ್ ಏನಪ್ಪ ಕಿಟ್ಟಿನ ಹಗರಣ, ಒಂದು ಐದುನೂರು ಕಿಟ್ ಬೇಕಾದ್ರೆ ಎರಡು ಸಾವಿರ ಕಿಟ್ ತರಿಸೋದು, ಎರಡು ಸಾವಿರ ಬೇಕಾದ್ರೆ ಐದು ಸಾವಿರ ಕಿಟ್ ತರಿಸೋದು, ತರ್ಸಿ ತನ್ನ ಕಮಿಷನ್ಗಾಗಿ ಏನಪ್ಪ ಅಂದ್ರೆ ಜನರ ಬಲಿಯನ್ನು ತೆಗೆದುಕೊಂಡಾರೆ. ಇವತ್ತೇನಪ್ಪ ರೂಮ್ನಲ್ಲಿ ಹೋಗಿ ನೀವು ಇವತ್ತು ಜಾಲಿ ಹಿಡ್ದೋಗಿ ಕಿಟ್ಗಳೆಲ್ಲ ಯಾರೂ ಅದ್ರ ಬಗ್ಗೆ ತನಿಖೆ ವಹಿಸ್ತಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ತಮ್ಮ ತಮ್ಮ ರಾಜಕೀಯ ಅಧಿಕಾರಿಗಳು ತಮ್ಮ ತಮ್ಮ ಮತ್ತು ಮನೆಯವರಿಗಾಗಿರ್ಬೋದು, ತಮ್ಮ ತಮ್ಮ ರಿಲೇಟಿವ್ಗಳಿಗೆ ಏನಪ್ಪ ಅಂದ್ರೆ ಇಲ್ಲಿ ನೇಮಕ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕೂಲಿ ಕಾರ್ಮಿಕರಿಗೆ ಮಿನಿಮಮ್ ಐವತ್ತು ಸಾವಿರ ರೂಪಾಯಿಯನ್ನು ಹಣವನ್ನು ತೊಗೊಂಡು ಭರ್ತಿ ಮಾಡ್ಕೋದು, ಐದು ತಿಂಗಳು ಬಿಲ್ ಏನಪ್ಪ ಅಂದ್ರೆ ಪೇಮೆಂಟ್ ಲೇಟ್ ಮಾಡೋದು, ಎರಡು ತಿಂಗಳು ಪೇಮೆಂಟ್ ಕೊಡೋದು, ಮೂರು ತಿಂಗಳು ತಿನ್ನುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರೋಮೋಕೇರ್ ಆಗಿರ್ಬೋದು, ಮೊನ್ನೆ ಏನಪ್ಪ ತುರ್ತು ಅಪಘಾತದ ಏನಪ್ಪ ಅಂದ್ರೆ ಉದ್ಘಾಟನೆ ಮಾಡಿದ್ದಾರೆ. ಮೊನ್ನೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರೇ ತಮ್ಮ ಮತಕ್ಷೇತ್ರದವರಿಗೆ ಏನಪ್ಪ ಅಂದ್ರೆ ಎಂಬತ್ತು ಜನಕ್ಕೆ ಏನಪ್ಪ ಅಂದ್ರೆ ನೇಮಕ ಮಾಡಿಕೊಂಡಿದ್ದಾರೆ. ನೂರು ಜನ ಎಕ್ಸಾಮ್ ಬರೆದ್ರು ಕೂಡ ಅವ್ರು ಯಾವುದೇ ಒಂದು ಏನಪ್ಪ ಅಂದ್ರೆ ಲೀಸ್ಟ್ ಹಚ್ಚದೆ, ಕಾನೂನು ಬಹಿರವಾಗಿ ಲೀಸ್ಟ್ ಹಚ್ಚದೆ ತಮ್ಮ ಮತಕ್ಷೇತ್ರದವ್ರಿಗೆ ಅಷ್ಟೇ ಸೀಮಿತ ಇದ್ದೀರಿ ಅಂದ್ರೆ ಅಂತ ನಾನು ಈ ಸಂದರ್ಭದಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಕೇಳ್ತಾ ಇದ್ದೀನಿ. ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ದರೆ ಉಗ್ರವಾಗಿ ಪ್ರತಿಭಟನೆ ಮಾಡ್ತೇವೆ, ನಿಮ್ಮ ಮನೆ ಮುತ್ತಿಗೆ ಬಿ ಹಾಕ್ತೇವೆ. ಹೆಚ್ಚು ಕಮ್ಮಿ ಆದರೆ ನೀವು ರಾಜೀನಾಮೆ ಕೊಡುವವರೆಗೂ ನಾವೇನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು, ಕಾಂಟ್ರಾಕ್ಟ್ ಬೇಸ್ ಎಲ್ಲ ಸಿಬ್ಬಂದಿ ಕರ್ಕೊಂಡು ಏನಪ್ಪ ಅಂದ್ರೆ ನಾವು ಕಲಬುರಗಿ ಬಂದ್ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.